ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಸಮಯ ನಮ್ಮ ಜೀವನದಲ್ಲಿ ನಮಗೆ ಹೊಸತನವನ್ನು ತರುವ ಸಮಯ, ದೈವ ಭಯವನ್ನು ಮೂಡಿಸುವ ಸಮಯ, ದೈವ ಜ್ಞಾನವನ್ನು ತರುವಂತಹ ಸಮಯ. ಪ್ರತಿದಿನದ ಚಿಂತನೆ ಒಂದು ಅದ್ಭುತ ಅತಿಶಯ. ಪ್ರಿಯರೇ, ನಮ್ಮ ಜೀವನದಲ್ಲಿ ನಾವು ದೇವರನ್ನು ಆರಾಧಿಸುತ್ತೇವೆ, ಸ್ತುತಿಸುತ್ತೇವೆ, ಮಹಿಮೆಪಡಿಸುತ್ತೇವೆ, ಬಲಿಪೂಜೆಗಳಿಗೆ ಭಾಗವಹಿಸುತ್ತೇವೆ ಹಾಗೂ ಅನೇಕ ವಿಧದ ಧ್ಯಾನಗಳಲ್ಲಿ ಒಂದಾಗುತ್ತೇವೆ, ಪರಸ್ಪರ ಒಬ್ಬರಿಗೊಬ್ಬರು ಬುದ್ಧಿಮಾತುಗಳನ್ನು ಹೇಳಿಕೊಳ್ಳುತ್ತೇವೆ. ವಿಶ್ವಾಸದ ಜೀವಿತದಲ್ಲಿ ನಾವು ಮುನ್ನಡೆಯುತ್ತಾ ಇದ್ದೇವೆ. ಇದು ತುಂಬಾ ಸಂತೋಷದ ವಿಷಯ, ಆಶೀರ್ವಾದದ ವಿಷಯವೂ ಸಹ. ಪ್ರಿಯರೇ, ಆದರೆ ನಾವು ಪದೇ ಪದೇ ಚಿಂತಿಸಬೇಕು. ನಾವು ಪ್ರಾರ್ಥಿಸುತ್ತಾ ಇದ್ದೇವೆ, ಒಳಿತು. ದಿವ್ಯ ಬಲಿಯಲ್ಲಿ ಪಾಲ್ಗೊಳ್ಳುತ್ತಾ ಇದ್ದೇವೆ, ಒಳಿತು. ಪರಮಪ್ರಸಾದ ಸ್ವೀಕರಿಸುತ್ತಾ ಇದ್ದೇವೆ, ಒಳಿತು. ಸಂಸ್ಕಾರಗಳಲ್ಲಿ ಒಂದಾಗುತ್ತಾ ಇದ್ದೇವೆ, ಒಳಿತು. ಎಲ್ಲವೂ ಒಳಿತು. ಆದರೆ ನೀನು ಯಾರಲ್ಲಿ ಭರವಸೆ ಇಟ್ಟಿದ್ದೀಯ? ಚಿಂತಿಸು ನನ್ನ ಸಹೋದರ ಸಹೋದರಿ. ಅಥವಾ ನೀನು ಯಾವ ವಿಧದಲ್ಲಿ ಜೀವಿಸುತ್ತಾ ಇದೀಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ. ಚಿಂತಿಸುವ ಒಂದು ಸುದೀರ್ಘವಾದ ಸಮಯವಿದು. ಚಿಂತನೆ ನಿನ್ನ ಜೀವನದಲ್ಲಿರುವಂತಹ ಮುಳ್ಳುಗಳನ್ನು ತೆಗೆದುಹಾಕಿ, ಕಟ್ಟುಗಳನ್ನು ಕಟ್ಟಿ ನಿನಗೆ ಸೌಖ್ಯವನ್ನು ಕೊಡುವಂಥದ್ದು. ಎಲ್ಲವನ್ನು ಅರಿತಿದ್ದೇವೆ. ದೇವರ ಮುಂದೆ ಹೋಗುತ್ತೇವೆ, ಸ್ವಾಮಿ ನಾನು ಇನ್ನು ಮುಂದೆ ಪಾಪ ಮಾಡುವುದಿಲ್ಲವೆಂಬ ದೃಢ ಪ್ರತಿಜ್ಞೆಯನ್ನು ಮಾಡುತ್ತೇವೆ ಎಂದು ವಾಗ್ದಾನ ಮಾಡುತ್ತೇವೆ. ನೋಡಿ, ಅಲ್ಲಿ ಹೇಳುವುದು ಪ್ರತಿಜ್ಞೆ ಮಾಡುತ್ತೇನೆ ಎಂದಲ್ಲ, ದೃಢ ಪ್ರತಿಜ್ಞೆಯನ್ನು ಮಾಡುತ್ತೇನೆ, ಇನ್ನು ನಾನು ಪಾಪ ಮಾಡುವುದೇ ಇಲ್ಲ ಎಂಬುವಂತ ಒಂದು ದೃಢ ಪ್ರತಿಜ್ಞೆಯನ್ನು ಅಲ್ಲಿ ಭಾಷೆಯನ್ನು ದೇವರ ಮುಂದೆ ಕೊಡುತ್ತೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ. ಆದ್ರೆ ಏನ್ ಮಾಡ್ತೇವೆ? ಆ ಭಾಷೆಯನ್ನು ಕೊಟ್ಟ ಸ್ವಲ್ಪ ಕ್ಷಣದಲ್ಲಿಯೇ ನಾವು ಮತ್ತೆ ಪಾಪ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೇವೆ. ಮತ್ತೆ ನಾವು ಪದೇ ಪದೇ ಅದೇ ಪಾಪಗಳನ್ನು ಮಾಡಲಿಕ್ಕೆ ನಾವು ನಮ್ಮನ್ನು ತೊಡಗಿಸಿಕೊಳ್ತೇವೆ. ಪಾಪವನ್ನು ಬಿಟ್ಟು ಬಿಡಬೇಕೆಂದು ಪ್ರಯತ್ನಿಸುತ್ತೇವೆ ನಿಜ, ಆದರೆ ಬಿಟ್ಟು ಬಿಡಲಾಗುತ್ತಾ ಇಲ್ಲ. ಪದೇ ಪದೇ ಅದೇ ಪಾಪಗಳನ್ನು ನಾವು ಮಾಡಿ ಹೋಗುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರಲ್ಲಿ ಹೇಗೆ ನೀನು ಅದ್ಭುತವನ್ನು ಕಾಣಲು ಸಾಧ್ಯ? ನಿನ್ನ ಜೀವಿತದಲ್ಲಿ ಹೇಗೆ ದೇವರ ಮಹಿಮೆಯನ್ನು ಕಾಣಲು ಸಾಧ್ಯ?
ದೇವರ ಅದ್ಭುತ ಎಂಬುದು ನರಮನುಷ್ಯನ ಸ್ವಭಾವದಲ್ಲಿ, ನರಮನುಷ್ಯನ ಚಿಂತನೆಗೆ ಕೇವಲ ಸೌಖ್ಯ ಹಾಗೂ ಬೇಕಾದದನ್ನು ಪಡೆದುಕೊಳ್ಳುವಂಥದ್ದು ಮಾತ್ರ. ಪ್ರಿಯರೇ, ದೇವರ ಅದ್ಭುತ ಎಂಬುದು ಕೇವಲ ನನಗೆ ಜ್ವರವಿತ್ತು, ನನಗೆ ರೋಗವಿತ್ತು, ನನಗೆ ಸಾಲವಿತ್ತು, ನನಗೆ ಸಮಸ್ಯೆ ಇತ್ತು, ನನಗೆ ಮನೆ ಇರಲಿಲ್ಲ, ಕೆಲಸ ಇರಲಿಲ್ಲ, ವೀಸಾ ಇರಲಿಲ್ಲ, ಇವುಗಳ ಅದ್ಭುತಗಳೆಲ್ಲ ನಾವು ನೆಚ್ಚಬೇಕಾಗಿರುವುದು ಹಾಗೂ ನಾವು ಧ್ಯಾನಿಸಬೇಕಾಗಿರುವುದು. ದೇವರ ಮಹಾ ಅದ್ಭುತ ಎಂದರೆ ದೇವರಿಗೂ ನನಗೂ ಒಂದು ನಿಕಟವಾದ ಸಂಬಂಧ ಏರ್ಪಾಡಾಗಬೇಕು. ದೇವರ ಅದ್ಭುತ ಕಾರ್ಯ ನನ್ನ ಜೀವಿತದಲ್ಲಿ ಇದೆ ಎಂದರೆ ನನ್ನ ಪಾಪವನ್ನು ಬಿಟ್ಟು ಬಿಡಬೇಕು, ಪಾಪವನ್ನು ದ್ವೇಷಿಸಬೇಕು, ನನ್ನಲ್ಲಿರುವ ವೈರತ್ವವನ್ನು ನಾಶ ಮಾಡಬೇಕು. ಹೌದು ಪ್ರಿಯರೇ, ಇಸ್ರಾಯೇಲರು ಸಹ ಏನು ಮಾಡಿದರು? ದೇವರು ಹೇಳಿದರು, ನೀವು ಪಾಪ ಮಾಡಬೇಡಿ, ಪಾಪ ಮಾಡಬೇಡಿ ಎಂಬುದಾಗಿ ಹೇಳಿದರು. ಅವರು ಪದೇ ಪದೇ ಪಾಪ ಮಾಡುತ್ತಲೇ ಇದ್ದರು. ದೇವರೆಷ್ಟೋ ಅದ್ಭುತ ಕಾರ್ಯಗಳನ್ನು ಮಾಡಿದರೂ ಸಹ ಅವುಗಳನ್ನ ಮರೆತು ಹೋದರು, ತೊರೆದು ಹೋದರು, ನಂಬದೆ ಹೋದರು. ಇಂದಿಗೂ ಸಹ ನೋಡಿ, ನಾವು ಅದೇ ಇಸ್ರಾಯೇಲರಂತೆ ಜೀವಿಸುತ್ತಾ ಇದ್ದೇವೆ. ದೇವರೆಷ್ಟು ನಮ್ಮ ಜೀವಿತದಲ್ಲಿ ಮಹತ್ ಕಾರ್ಯಗಳನ್ನು ನಾವು ಅರಿಯದೆ ಮಾಡುತ್ತಾ ಇದ್ದಾರೆ. ಆದರೆ ಯಾವುದು ನನ್ನ ನೆನಪಿಗೆ ಇಲ್ಲ. ನಮಗೆ ಯಾವುದೋ ಬೇಕಾಗಿರುವಂತಹ ಸ್ವಾರ್ಥದ ಒಂದೇ ಒಂದು ವಿಷಯ ಇಟ್ಟುಕೊಂಡು ಅದಕ್ಕಾಗಿ ಮಾತ್ರ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಅದನ್ನು ಮಾತ್ರ ನಾವು ಹಗಲಿರುಳು ಕೇಳುತ್ತಾ ಇದ್ದೇವೆ. ಪ್ರಿಯರೇ, ಹೌದು, ಕೇಳುವುದು ತಪ್ಪಲ್ಲ. ಆದರೆ ನೀನು ಯಾವುದನ್ನ ಕೇಳಬೇಕು, ನಾನು ಯಾವುದನ್ನ ಕೇಳಬೇಕು? ದೇವರಿಗೆ ಸ್ವಂತವಾದುದನ್ನು ಕೇಳಬೇಕು, ಸ್ವರ್ಗ ರಾಜ್ಯವನ್ನು ಕೇಳಬೇಕು, ಪರಿವರ್ತನೆಯನ್ನು ಕೇಳಬೇಕು, ಪರಿಶುದ್ಧತೆಯನ್ನು ಕೇಳಬೇಕು, ನಿಕಟವಾದ ದೇವರ ಬಾಂಧವ್ಯವನ್ನು ಕೇಳಬೇಕು, ದೇವರೊಂದಿಗೆ ಜೀವಿಸುವ ಜೀವನವನ್ನು ಕೇಳಬೇಕು. ಅದನ್ನು ಬಿಟ್ಟು ನಾವು ನಶಿಸಿ ಹೋಗುವುದನ್ನೇ ಹೆಚ್ಚಾಗಿ ಕೇಳ್ತಾ ಇದ್ದೇವೆ. ಮಣ್ಣಿಗೆ ಮಣ್ಣಾಗಿ ಹೋಗುವುದನ್ನೇ ಕೇಳುತ್ತಾ ಇದ್ದೇವೆ. ಬರೀ ತಿನ್ನುವುದು ಉಣ್ಣುವುದನ್ನೇ ಕೇಳುತ್ತಾ ಇದ್ದೇವೆ. ಕೆಡವಿ ಹಾಕಲ್ಪಡುವುದನ್ನೇ ಕೇಳುತ್ತಾ ಇದ್ದೇವೆ. ಪ್ರಾಪಂಚಿಕವಾದುದನ್ನೇ ಕೇಳುತ್ತಾ ಇದ್ದೇವೆ. ಪ್ರಾಕೃತಿಕವಾದುದನ್ನೇ ಕೇಳುತ್ತಾ ಇದ್ದೇವೆ. ಮಣ್ಣನ್ನೇ ಕೇಳುತ್ತಾ ಇದ್ದೇವೆ. ಮಣ್ಣಿನಿಂದಲೇ ಜೀವಿಸಿ ಮಣ್ಣಿನಿಂದಲೇ ಸತ್ತು ಹೋಗುತ್ತೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ 78ನೇ ಅಧ್ಯಾಯದಲ್ಲಿ 32ನೇ ವಾಚನದಲ್ಲಿ, ಇಷ್ಟಾದರೂ ಪಾಪ ಮಾಡುತ್ತಾ ಬಂದವರು ಪದೇ ಪದೇ ದೇವರ ಅದ್ಭುತ ಕಾರ್ಯಗಳನ್ನು ತೊರೆದರು ನಂಬದೆ. ನಾವು ಸಹ ಇವರಂತೆಯೇ ಜೀವಿಸುತ್ತಾ ಇದ್ದೇವಾ? ಯೋಚಿಸಿ, ಚಿಂತಿಸಿ. ನಾವು ಸಹ ಇವರಂತೆಯೇ ಜೀವಿಸುತ್ತಾ ಇದ್ದೇವಾ ಅಥವಾ ಇವರಿಗಿಂತ ನಾವು ಇನ್ನೂ ಕ್ಲಿಷ್ಟಕರವಾಗಿ ಜೀವಿಸುತ್ತಾ ಇದ್ದೇವಾ? ಚಿಂತಿಸಿ ನನ್ನ ಸಹೋದರ ಸಹೋದರಿ. ಕೀರ್ತನೆ 78ನೇ ಅಧ್ಯಾಯ 32ನೇ ವಚನ, ಇಷ್ಟಾದರೂ ಪಾಪ ಮಾಡುತ್ತಾ ಬಂದರವರು ಪದೇ ಪದೇ ದೇವರ ಅದ್ಭುತ ಕಾರ್ಯಗಳನ್ನು ತೊರೆದರು ನಂಬದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 78ನೇ ಅಧ್ಯಾಯ ವಾಕ್ಯ 32. ಇಷ್ಟಾದರೂ ಪಾಪ ಮಾಡುತ್ತಾ ಬಂದರು ಪದೇ ಪದೇ, ದೇವರ ಅದ್ಭುತ ಕಾರ್ಯಗಳನ್ನು ತೊರೆದರು ನಂಬದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 78ನೇ ಅಧ್ಯಾಯ ವಾಕ್ಯ 32. ಇಷ್ಟಾದರೂ ಪಾಪ ಮಾಡುತ್ತಾ ಬಂದವರು ಪದೇ ಪದೇ, ದೇವರ ಅದ್ಭುತ ಕಾರ್ಯಗಳನ್ನು ತೊರೆದರು ನಂಬದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 78ನೇ ಅಧ್ಯಾಯ 22ನೇ ವಾಕ್ಯ. ಇಷ್ಟಾದರೂ ಪಾಪ ಮಾಡುತ್ತಾ ಬಂದರು ಪದೇ ಪದೇ, ದೇವರ ಅದ್ಭುತ ಕಾರ್ಯಗಳನ್ನು ತೊರೆದರು ನಂಬದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 78ನೇ ಅಧ್ಯಾಯ 32ನೇ ವಾಕ್ಯ. ಇಷ್ಟಾದರೂ ಪಾಪ ಮಾಡುತ್ತಾ ಬಂದವರು ಪದೇ ಪದೇ, ದೇವರ ಅದ್ಭುತ ಕಾರ್ಯಗಳನ್ನು ತೊರೆದರು ನಂಬದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ, ಆರಾಧನೆ, ಮಹಿಮೆ ಸ್ವಾಮಿ. ಈ ಬೆಳಗಿನ ಸುಪ್ರಭಾತವು ನಮಗೆ ಅನುಗ್ರಹವಾಗಿ ನಿಮ್ಮಿಂದ ಸಿಕ್ಕಿದಂತಹ ದಾನವಾಗಿದೆ ಸ್ವಾಮಿ. ನಮ್ಮಲ್ಲಿ ಪಾಪ ಉಂಟು, ನಮ್ಮಲ್ಲಿ ಕೊರತೆ ಉಂಟು, ನಮ್ಮಲ್ಲಿ ಬಲಹೀನತೆಗಳು ಉಂಟು ಸ್ವಾಮಿ. ಹಾಗೆಯೇ ನಮ್ಮ ಒಡ ಹುಟ್ಟಿದವರನ್ನ ನಾವು ಪ್ರೀತಿಸಲು ನಿರಾಕರಿಸಿದ್ದುಂಟು ಸ್ವಾಮಿ. ಯೇಸುವೆ, ಕರುಣೆ ತೋರಿ, ದಯೆ ತೋರಿರಿ ರಾಜ. ಕೇವಲ ಬರೀ ಶಬ್ದದ ಪ್ರಾರ್ಥನೆಗಳಲ್ಲಿ ಜೀವಿಸುವ ನಾವು ಅವುಗಳನ್ನು ಬಿಟ್ಟು ಬಾಳುವಂತೆ ಮಾಡಿರಿ ರಾಜ. ಶಕ್ತಿಯ ಪ್ರಾರ್ಥನೆಯೊಂದಿಗೆ ನಿಮ್ಮಲ್ಲಿ ಸತ್ಸಂಬಂಧವನ್ನು ಹೊಂದುವಂತೆ ಮಾಡಿರಿ ರಾಜ. ಯೇಸುವೆ, ಕರುಣೆ ತೋರಿ, ದಯೆ ತೋರಿರಿ. ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಓ ನನ್ನ ದೇವರೇ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಪ್ರತಿಯೊಬ್ಬ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಅವರ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ. ಅವರಿಗೆ ದೀರ್ಘಾಯುಷ್ಯವನ್ನು ಕರುಣಿಸಿರಿ. ಅವರ ಮನೆಗಳು ಉದ್ಧಾರವಾಗಲಿ. ಅವರು ಮಾಡುವ ಕೆಲಸಗಳು ಆಶೀರ್ವಾದ ಹೊಂದಲಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದವನ್ನು ಪಡೆಯಲಿ. ಇವರ ಬಾಳ ಸಂಗಾತಿಗಳು ಪರಿವರ್ತನೆಯನ್ನು ಹೊಂದಲಿ. ಇವರಿಗೆ ಧಾರಾಳವಾದ ನಿರ್ಮಲ ಮನಸ್ಸು ಲಭ್ಯವಾಗಲಿ. ಕಲ್ಲಾದ ಹೃದಯವು ತೆಗೆಯಲ್ಪಟ್ಟು ಮಾಂಸದ ಹೃದಯವು ಇವರಿಗೆ ಕೊಡಲ್ಪಡಲಿ. ವಿಶ್ವಾಸದಲ್ಲಿ ದೃಢ ಹೊಂದುವಂತೆ ಮಾಡಿರಿ. ಪರಿಶುದ್ಧತೆಯ ವಸ್ತ್ರವನ್ನು ಧರಿಸಿಕೊಳ್ಳುವಂತೆ ಮಾಡಿರಿ. ಇವರ ಮನಸ್ಸು, ಹೃದಯ, ಆತ್ಮ, ಶರೀರಗಳನ್ನು ಶುದ್ಧೀಕರಿಸಿರಿ. ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ, ನನ್ನನ್ನು ಸಮರ್ಪಿಸಿಕೊಡುತ್ತಾ, ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್. ಆಮೇನ್.